ವಿಚಾರವಾಗಿ ಎಲ್ಲ ಪದಾಧಿಕಾರಿಗಳ ಕುರಿತು ಅಧ್ಯಕ್ಷರಾದ ರಾಜೇಶ್ ಗೌಡರು ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆಯಿಂದ ಪೂರ್ವಭಾವಿ ಸಭೆ ಮಾಡಿದ್ವಿ, ಮತ್ತು ಪದಾಧಿಕಾರಿಗಳ ಆಯ್ಕೆ ಇತ್ತು, ಹಾಗೆ ಗುರುತಿನ ಚೀಟಿ ವಿತರಣೆ ಕಾರ್ಯಕ್ರಮ ಇತ್ತು. ನಮ್ಮ ಪೂರ್ವಭಾವಿ ಸಭೆಯ ವಿಚಾರ ಏನಂದರೆ, ನಮ್ಮ ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆಯ ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಈ ಬಾರಿ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ನಂದಗೋಕುಲ ಕನ್ವೆನ್ಷನ್ ಹಾಲು ಎಚ್ ಎನ್ ಪುರ ರಸ್ತೆಯಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಆದಿಚುಂಚನಗಿರಿ ಶಾಖಾ ಮಠದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಹಾಸನ ಶಾಖಾ ಮಠದ ಸ್ವಾಮೀಜಿಯವರು ಶಂಭುನಾಥ್ ಅವರ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಕತ್ರಿಘಟ್ಟ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಬಸವೇಶ್ವರ ಚೈತನ್ಯ ಸ್ವಾಮೀಜಿಯವರು, ನಮ್ಮ ಶಕ್ತಿ ಮಠದ ಸ್ವಾಮೀಜಿಯವರು ಕೂಡ ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತಹ ನಮ್ಮ ಕೃಷ್ಣ ಬೈರೇಗೌಡರು ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಬೇಕು ಅಂತ ಎಲ್ಲ ನಾವು ತೀರ್ಮಾನ ಮಾಡಿದ್ದೀವಿ. ಹಾಗೆ ನಮ್ಮ ಹಾಸನ ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ ಶ್ರೇಯಸ್ ಪಟೇಲ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಹಾಸನದ ಶಾಸಕರಾದಂತಹ ಸ್ವರೂಪ್ರವರು, ಮತ್ತು ಶ್ರವಣಬೆಳಗೊಳ ಶಾಸಕರಾದಂತಹ ಬಾಲಕೃಷ್ಣರವರು, ಮತ್ತು ನಮ್ಮ ಅರಸೀಕೆರೆ ಶಾಸಕರಾದಂತಹ ಶಿವಲಿಂಗೇಗೌಡರು, ಹಾಗೆ ನಮ್ಮ ಅರಕಲಗೂಡು ಶಾಸಕರಾದಂತಹ ಮಂಜಣ್ಣನವರು, ಹಾಗೆ ನಮ್ಮ ಹಾಸನದ ಮಾಜಿ ಶಾಸಕರಾದಂತಹ ಪ್ರೀತಮ್ ಗೌಡರು, ಹಾಗೆ ಉದ್ಯಮಿಗಳಾದಂತಹ ನಮ್ಮ ಕಂಚಮಾನಹಳ್ಳಿ ಕಾಂತಣ್ಣನವರು, ಹಾಗೆ ನಮ್ಮ ಜೆ ಸಿ ಬಿ ಚಂದ್ರಣ್ಣನವರು, ಮತ್ತು ನಮ್ಮ ವರುಣ್ ಟಾನಿಕ್ ರವಿಯವರು ಕೂಡ, ಮತ್ತು ಡಿ ಟಿ ಪ್ರಕಾಶ್ ಅವರು, ಮತ್ತು ನಮ್ಮ ಕೆ ಟಿ ಪಿ ಅಮಿತ್ ಅವರು ಕೂಡ ಈಗ ನಮ್ಮ ಏನು ಹೋದ್ಸಲ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಸಹಕಾರ ಮಾಡಿದ್ರು, ಅವರೆಲ್ಲರನ್ನೂ ಕೂಡ ನಾವು ಗೌರವಾಯುತವಾಗಿ
ಈ ಕಾರ್ಯಕ್ರಮದಲ್ಲಿ ಏನನ್ನು ಆಯೋಜನೆ ಮಾಡ್ಕೊಂಡಿದ್ದೀರಿ?
ಈ ಕಾರ್ಯಕ್ರಮದಲ್ಲಿ ನಮ್ಮ ಪ್ರತಿ ವರ್ಷದಂತೆ ನಮ್ಮ ವಾರ್ಷಿಕೋತ್ಸವ ಕಾರ್ಯಕ್ರಮ ಇರುತ್ತೆ. ಅದ್ರ ಜೊತೆಗೆ ನಮ್ಮ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಕೂಡ ಅವತ್ತಿನ ದಿವಸ ಮಾಡ್ತಾ ಇದ್ವಿ. ಹೋದ ಸಲ ನಾವು ನವೆಂಬರಲ್ಲಿ ಮಾಡಿದ್ವಿ. ಈ ಸಲ ಈ ಕಾರ್ಯಕ್ರಮದ ಜೊತೆಗೆ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಹೋದ ಸಲ ಇದು ಮಾಡಿದಂಗೆ ಪ್ರತಿಭಾ ಪುರಸ್ಕಾರ ಇರುತ್ತೆ. ಮತ್ತು ನಮ್ಮ ಸಮುದಾಯದ ಏನು ಸಾಧನೆ ಮಾಡಿರ್ತಕ್ಕಂಥ ಯಾವುದೇ ರಂಗದಲ್ಲಿ ಇರ್ಬೋದು, ಕೃಷಿಲಾಗಿರ್ಬೋದು ಮತ್ತು ಯಾವುದೇ ವಿಚಾರದಲ್ಲಿರ್ಬೋದು, ಆ ಒಂದು ಸಾಧನೆ ಮಾಡಿರ್ತವ್ರಿಗೆ ಒಂದು ಸಾಧನೆ ಮಾಡ್ತಂಥ ಸಾಧನೆ ಪ್ರಶಸ್ತಿ ಕೊಟ್ಟು ಗೌರವಿಸ್ತೀವಿ. ಹಾಗೆ ಪ್ರತಿಭಾವಂತ ಮಕ್ಕಳಿಗೆ ಏನು ನೈಂಟಿ ತೊಂಬತ್ತು ತೊಂಬತ್ತರ ಮೇಲೆ ಏನು ಪರ್ಸೆಂಟೇಜ್ ತೊಗೊಂಡಿದ್ದಾರೆ ಈ ಓದು ವರ್ಷ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ, ಅವರಿಗೆ ನಾವು ಪ್ರತಿಭಾ ಪುರಸ್ಕಾರ ಅಂತ ಕೂಡ ಅವರಿಗೆ ಕೊಟ್ಟು ಗೌರವಿಸ್ತಾ ಇದ್ದೀವಿ. ಹಾಗೆ ಒಂದು ಎರಡು ಸಾವಿರ ಜನ ಸೇರುವಂಥ ಸಾಧ್ಯತೆ ಇದೆ. ಎರಡು ಸಾವಿರ ಜನಕ್ಕೂ ಕೂಡ ನಾವು ನಾನ್ ವೆಜ್ ಊಟವನ್ನು ವ್ಯವಸ್ಥೆ ಮಾಡಿರ್ತೀವಿ. ಮತ್ತು ಅವತ್ತು ರಸಮಂಜರಿ ಕಾರ್ಯಕ್ರಮ ಇರ್ತದೆ. ಮತ್ತು ಸಿನಿಮಾ ನಟರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಈ ಒಂದು ವಾರ್ಷಿಕೋತ್ಸವ ಒಂದು ನಾಡ ಹಬ್ಬ ಥರ, ಒಂದು ಒಕ್ಕಲಿಗರ ಹಬ್ಬ ಥರ, ಇದು ಒಕ್ಕಲಿಗರ ಹಬ್ಬ ಅಂತಲೇ ಇದು ಒಂದು ಈ ಸಲ ನಾವು ಟೈಟ್ಲ್ ಕೊಡ್ತಾ ಇದ್ದೀವಿ. ಒಕ್ಕಲಿಗರ ಹಬ್ಬನ ನಾವು ಈ ಸಲ ಮಾಡ್ತಾ ಇದ್ದೀವಿ.
ಈ ಒಂದು ಕಾರ್ಯಕ್ರಮದಲ್ಲಿ ಏನಾದರೂ ಕೆಂಪೇಗೌಡರು, ಕುವೆಂಪು ಅವರು, ಬಾಲಗಂಗಾಧರ ಸ್ವಾಮೀಜಿ ಅವ್ರದ್ದು ಸ್ತಬ್ಧ ಚಿತ್ರಗಳನ್ನೇನಾದ್ರು ಪ್ರದರ್ಶನ ಮಾಡ್ತೀರಾ?
ಖಂಡಿತ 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 ಇಡ್ತೀವಿ. ಕೆಂಪೇಗೌಡರದ್ದು ಆಲ್ರೆಡಿ ನಾವು ಆ, ಒಂದು ಸ್ಟ್ಯಾಚುನ ರೆಡಿ ಮಾಡಿದ್ದೀವಿ. ಅವತ್ತಲ್ಲಿ ಕೆಂಪೇಗೌಡರದ ಒಂದು ಮೂರ್ತಿಯನ್ನು ಇಟ್ಟು, ಆ, ಮತ್ತೆ ಏನು ಹೇಳಿದ್ರಿ ನಾವು ನಮ್ಮ ಆ, ಬಾಲಗಂಗಾಧರ ಸ್ವಾಮಿ ಸ್ವಾಮೀಜಿಯವ್ರದ್ದು ಮತ್ತು ನಿರ್ಮಲಾನಂದ ಸ್ವಾಮೀಜಿಯವ್ರದ್ದು ಮತ್ತು ಕುವೆಂಪು ಅವ್ರದ್ದು ಎಲ್ಲರದ್ದು ನಾವು ಅವ್ರಿಗೆ ಭಾವಚಿತ್ರಗಳಿಗೆ ನಾವು ಆ, ಪುಷ್ಪಾರ್ಚನೆ ಮಾಡುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತೀವಿ.
ಧನ್ಯವಾದಗಳು ಸರ್.